ತಿಂಗಳು ಮುಳುಗಿದವೋ, ಒಳ್ಳೆ ರಂಗೋಲಿ ಬೆಳಗಿದವೋ, ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. ತಿಂಗಳು ಮುಳುಗಿದವೋ, ಒಳ್ಳೆ ರಂಗೋಲಿ ಬೆಳಗಿದವೋ, ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. ಕಾರ್ತಿಕ ಮಾಸದಲ್ಲಿ ಮಾಲೆಯನ್ನು ಧರಿಸಿ, ಕಾರ್ತಿಕ ಮಾಸದಲ್ಲಿ ಮಾಲೆಯನ್ನು ಧರಿಸಿ ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ತಿಂಗಳು ಮುಳುಗಿದವೋ, ಒಳ್ಳೆ ರಂಗೋಲಿ ಬೆಳಗಿದವೋ, ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. ಇರುಮುಡಿಯನು ಹೊತ್ತು ಎರಿಮಲೆಯನು ಹತ್ತಿ, ಇರುಮುಡಿಯನು ಹೊತ್ತು ಎರಿಮಲೆಯನು ಹತ್ತಿ ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ತಿಂಗಳು ಮುಳುಗಿದವೋ, ಒಳ್ಳೆ ರಂಗೋಲಿ ಬೆಳಗಿದವೋ, ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. ಅಳುದ ಸ್ನಾನವ ಮಾಡಿ ಅಳುದ ಬೆಟ್ಟವ ಹತ್ತಿ, ಅಳುದ ಸ್ನಾನವ ಮಾಡಿ ಅಳುದ ಬೆಟ್ಟವ ಹತ್ತಿ ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ತಿಂಗಳು ಮುಳುಗಿದವೋ, ಒಳ್ಳೆ ರಂಗೋಲಿ ಬೆಳಗಿದವೋ, ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. ಕರಿಗಿರಿ ಬೆಟ್ಟದಲ್ಲಿ ಕಲ್ಲು ಮುಳ್ಳು ತುಳಿದು, ಕರಿಗಿರಿ ಬೆಟ್ಟದಲ್ಲಿ ಕಲ್ಲು ಮುಳ್ಳು ತುಳಿದು ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸಾಲು ಸಾಗಿದವೋ. ತಿಂಗಳು ಮುಳುಗಿದವೋ, ಒಳ್ಳೆ ರಂಗೋಲಿ ಬೆಳಗಿದವೋ, ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ.
ಪಂಪಾ ನದಿಯ ಸ್ನಾನ ಪವಿತ್ರವಾದ ಸ್ನಾನ, ಪಂಪಾ ನದಿಯ ಸ್ನಾನ ಪವಿತ್ರವಾದ ಸ್ನಾನ. ಕನ್ನಿಮೂಲ ಗಣಪನ ದರ್ಶನ ಮಾಡಿ ಬಾಳು ಬೆಳಗಿದವೋ. ಕನ್ನಿಮೂಲ ಗಣಪನ ದರ್ಶನ ಮಾಡಿ ಬಾಳು ಬೆಳಗಿದವೋ. ತಿಂಗಳು ಮುಳುಗಿದವೋ, ಒಳ್ಳೆ ರಂಗೋಲಿ ಬೆಳಗಿದವೋ. ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. ಸ್ವಾಮಿಯ ಸನ್ನಿಧಾನ ಸ್ವರ್ಗಕ್ಕೆ ಸಮಾನ, ಸ್ವಾಮಿಯ ಸನ್ನಿಧಾನ ಸ್ವರ್ಗಕ್ಕೆ ಸಮಾನ. ಸ್ವಾಮಿ ಅಯ್ಯಪ್ಪನ ದರ್ಶನ ಮಾಡಿ ಬಾಳು ಬೆಳಗಿದವೋ. ಸ್ವಾಮಿ ಅಯ್ಯಪ್ಪನ ದರ್ಶನ ಮಾಡಿ ಬಾಳು ಬೆಳಗಿದವೋ. ತಿಂಗಳು ಮುಳುಗಿದವೋ, ಒಳ್ಳೆ ರಂಗೋಲಿ ಬೆಳಗಿದವೋ. ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. ತಿಂಗಳು ಮುಳುಗಿದವೋ, ಒಳ್ಳೆ ರಂಗೋಲಿ ಬೆಳಗಿದವೋ. ಸ್ವಾಮಿ ಅಯ್ಯಪ್ಪನ ಪೂಜೆಗಾಗಿ ಬಾಳೆ ಬಾಗಿದವೋ. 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 ಬಾಳೆ ಬಾಗಿದವೋ, ಬಾಳೆ ಬಾಗಿದವೋ.